ವಾರ್ತೆಗಳ ವಿವರ. ದೆಹಲಿಯಲ್ಲಿ ಬಿಜೆಪಿ ಸರ್ಕಾರಕ್ಕೆ ಅಧಿಕಾರಕ್ಕೆ ಬಂದ ಹಿನ್ನೆಲೆಯಲ್ಲಿ ಜಿಲ್ಲಾ ಬಿಜೆಪಿ ಕಚೇರಿ ಮುಂಭಾಗ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ವಿಜಯೋತ್ಸವವನ್ನು ಆಚರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕ ಚನ್ನಬಸಪ್ಪ ಮಾತನಾಡಿ, ವ್ಯಕ್ತಿಯ ವಿಚಾರ ಯಾವಾಗಲೂ ಶುದ್ಧವಾಗಿರಬೇಕು ಎಂಬ ಅಣ್ಣಾ ಹಜಾರೆ ಅವರ ಮಾತು ಅಕ್ಷರಶಃ ಸತ್ಯವಾಗಿದೆ. ದೇಶದ ಒಕ್ಕೂಟ ವ್ಯವಸ್ಥೆಯ ವಿರುದ್ಧ ನಡೆದುಕೊಳ್ಳುತ್ತಿದ್ದ ಪಕ್ಷಕ್ಕೆ ದೆಹಲಿಯ ಜನತೆ ತಕ್ಕ ಪಾಠ ಕಲಿಸಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿಯವರು 2025ರಲ್ಲ 2050ಕ್ಕೆ ದೆಹಲಿಯಲ್ಲಿ ಅಧಿಕಾರಕ್ಕೆ ಬರಬೇಕು ಎಂದರೆ ಇನ್ನೊಂದು ಜನ್ಮವೇ ಹುಟ್ಟಿ ಬರಬೇಕು ಎಂದು ಹೇಳಿದ್ದ ಆಪ್ನ ಮಹಾನ್ ನಾಯಕನನ್ನ ಇಂದು ಸೋಲಿಸುವ ಮೂಲಕ ದಿಲ್ಲಿ ಮತದಾರರು ದಿಟ್ಟ ಉತ್ತರ ನೀಡಿದ್ದಾರೆ. ತುಕಡೆ ಗ್ಯಾಂಗ್ನ ವಿಭಜಕ ರಾಜಕೀಯಕ್ಕಿಂತ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಅಭಿವೃದ್ಧಿ ರಾಜಕಾರಣವನ್ನ ಜನರು ಆಯ್ಕೆ ಮಾಡಿದ್ದಾರೆ ಎಂಬುದನ್ನು ಇಂದಿನ ಫಲಿತಾಂಶಗಳು ಪ್ರತಿಬಿಂಬಿಸ್ತಾ ಇವೆ. ಒಟ್ಟಾರೆ ಹಗರಣಗಳ ಪೊರಕೆಯನ್ನ ದೆಹಲಿಯ ಜನ ಅವರ ಪೊರಕೆಯಿಂದಲೇ ಗುಡಿಸಿ ಕೈಗೆ ಕೈ ಕೊಡುವ ಮೂಲಕ ಆರ್ಯಭಟರ ಸೊನ್ನೆಗೆ ಗೌರವಿಸಿ ಕಮಲಕ್ಕೆ, ಹಿಂದುತ್ವಕ್ಕೆ ಅಭೂತಪೂರ್ವ ಗೆಲುವಿನ ಸಿಹಿಯನ್ನ ತಿನ್ನಿಸಿದ್ದಾರೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಸಂಸದ ಬಿವೈ ರಾಘವೇಂದ್ರ, ಶಾಸಕ ಎಸ್ಎನ್ ಚನ್ನಬಸಪ್ಪ, ಜಿಲ್ಲಾಧ್ಯಕ್ಷ ಜಗದೀಶ್, ನಾಗರಾಜ್, ಮೋಹನ್ ರೆಡ್ಡಿ, ಜ್ಞಾನೇಶ್ವರ್, ಸಂತೋಷ್ ಬಳ್ಳಕೆರೆ, ಶಿವರಾಜ್, ರಾಜೇಶ್ ಕಾಮತ್ ಮೊದಲಾದವರು ಇದ್ದರು.
ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಕೂಡ ಅವರಿಗೆ
ಒಂಚೂರು ಹಿಂದೆ ಇರು.
प्यार से बोलो, प्यार से बोलो, प्यार से बोलो, प्यार से बोलो, जिंदाबाद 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 जिंदाबाद, ಜೈ ಜೈ ಮಾತಾ. ಕಾರ್ಯಕರ್ತ ಇದ್ದಾನೆ, ಬಹಳ ಪ್ರಾಮಾಣಿಕವಾಗಿ ದೇಶ ಸೇವೆ ಮಾಡ್ತಾರೆ ಅಂತ ಹೇಳಿ ಅವರನ್ನು ಗೆಲ್ಲಿಸುವಂತ ಪ್ರಯತ್ನವನ್ನ ಅಲ್ಲಿನ ಮತದಾರರು ಮಾಡಿದ್ರು. ಅಣ್ಣಾ ಹಜಾರೆ ಅವರ ನೇತೃತ್ವದಲ್ಲಿ ನಡೆದಂತ ಹೋರಾಟಗಳಿಗೆ ಭಾರತೀಯ ಜನತಾ ಪಾರ್ಟಿಯ ನಾವೆಲ್ಲ ಸಾಮಾನ್ಯ ಕಾರ್ಯಕರ್ತರು ಕೂಡ ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಸಂಘಟನೆ ಕೂಡ ಅವರಿಗೆ ಶಕ್ತಿಯನ್ನು ಧಾರೆ ಎರೆದಿದ್ದು ನಾವು ನೆನ್ಪಿಟ್ಕೋಬೇಕಾಗತ್ತೆ. ಮತ್ತು ಆ ಪರಿಣಾಮವಾಗಿ ರಾಜ್ಯದ ಅಧಿಕಾರಕ್ಕೆ ಬಂದ್ರು.
ಆದ್ರೆ ಅವರು ನಡ್ಕೊಂಡಂತ ರೀತಿ, ಅರವಿಂದ್ ಕೇಜ್ರಿವಾಲ್ ಅವರು ಸತ್ಯ ಹರಿಶ್ಚಂದ್ರ ಬಿಟ್ರೆ ನಾಳೆ ಸತ್ಯ ಹರಿಶ್ಚಂದ್ರ ನಮ್ಮ ಮನೆ ಮುಂದ್ಗಡೆ ಹೋದಂತ ಕಾರಣಕ್ಕೋಸ್ಕರ ನನಗೂ ಅದೇ ಬುದ್ಧಿ ಬಂದಿದೆ ಅಂತ ಹೇಳಿ ಅವರು ವರ್ತನೆಯನ್ನ ಮಾಡ್ತಾ ಇದ್ರು. ಆದ್ರೆ ದೆಹಲಿಯ ಜನತೆಗೆ, ಈ ರಾಜ್ಯದ ಜನತೆಗೆ ಮೋಸವನ್ನ ಮಾಡಿ
ಕೇಂದ್ರದಲ್ಲಿ ಮೋದಿಜಿಯವರಿಗೆ ಯಾವಾಗಲೂ ಕೂಡ ಬೆಂಬಲ ಕೊಟ್ಕೊಂಡ್ ಬಂದಂತ ನಮ್ಮ ದೆಹಲಿಯ ವಿಧಾನಸಭೆ, ಅದೇ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಪರವಾಗಿ ನಿಲ್ತಿದ್ದಿಲ್ಲ ಅಲ್ಲಿ ಮತದಾರರು. 27 ವರ್ಷಗಳ ನಂತರ ಇವತ್ತು ನಮಗೆ ಬೆಂಬಲವನ್ನು ಕೊಟ್ಟು 2/3 ಮೆಜಾರಿಟಿ ಕೊಟ್ಟಂತ ದೆಹಲಿ ಕ್ಷೇತ್ರದ ಎಲ್ಲ ಆತ್ಮೀಯ ಮತದಾರರಿಗೆ, ಕಾರ್ಯಕರ್ತ ಬಂಧುಗಳಿಗೆ ನಮ್ಮ ರಾಜ್ಯದ ಕಾರ್ಯಕರ್ತ ಪರವಾಗಿ ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.